ಅಭಿವೃದ್ಧಿ ಪಥದತ್ತ Kolhar ಪಟ್ಟಣ. Kolhar ಪಟ್ಟಣದ ವಾರ್ಡ್ ಸಂಖ್ಯೆ 16ರ ಈದ್ಗಾ ಮೈದಾನ ಹಾಗೂ ಮುಸ್ಲಿಂ ಸ್ಮಶಾನದಲ್ಲಿ ಬೋರ್ವೆಲ್ ಕೊರೆಸುವ ಕಾಮಗಾರಿಗೆ ಸೋಮವಾರ ಭೂಮಿ ಪೂಜೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ವಾರ್ಡ್ ಸದಸ್ಯ ತೌಸಿಫ್ ಗಿರಗಾನ್ವಿ ಮಾತನಾಡಿ, ಸಚಿವರಾದ ಶಿವಾನಂದ ಪಾಟೀಲರ ಇಚ್ಛಾಶಕ್ತಿಯಿಂದ Kolhar ಪಟ್ಟಣ ಸಹಿತ ಇಡೀ ಬಸವನಬಾಗೇವಾಡಿ ಮತಕ್ಷೇತ್ರ ಅಭಿವೃದ್ಧಿ ಪಥದತ್ತ ಸಾಗುತ್ತಿದೆ ಎಂದರು. ಮುಂದುವರೆದು, Kolhar ಪಟ್ಟಣದ ಈದ್ಗಾ ಮೈದಾನದಲ್ಲಿ ಬೋರ್ವೆಲ್ ಕೊರೆಸುವುದರಿಂದ ರಮಜಾನ್ ಹಾಗೂ ಬಕ್ರೀದ್ ಹಬ್ಬಗಳಲ್ಲಿ ಪ್ರಾರ್ಥನೆಗೆ ಆಗಮಿಸುವ ಮುಸ್ಲಿಂ ಬಾಂಧವರಿಗೆ ಅನುಕೂಲವಾಗುವುದಲ್ಲದೆ ವಾರ್ಡ್ ವ್ಯಾಪ್ತಿಯ ಸಾರ್ವಜನಿಕರಿಗೆ ನೀರಿನ ಬವಣೆ ನೀಗಿದಂತಾಗುತ್ತದೆ. ಅಲ್ಲದೆ ಮುಸ್ಲಿಂ ಸ್ಮಶಾನದಲ್ಲಿ ಬೋರ್ವೆಲ್ ಕೊರೆಸುವುದರಿಂದ ಅಂತ್ಯ ಸಂಸ್ಕಾರಕ್ಕೆ ಆಗಮಿಸುವ ಜನರಿಗೆ ಅನುಕೂಲವುಂಟಾಗುತ್ತದೆ ಎಂದರು. ಪುನರ್ವಸತಿ ಕೇಂದ್ರವಾದ Kolhar ಪಟ್ಟಣ ಸ್ಥಳಾಂತರಗೊಂಡು ಸುಮಾರು ವರ್ಷಗಳಾಗುತ್ತಾ ಬಂದರೂ ಕೂಡ ಮುಸ್ಲಿಂ ಸ್ಮಶಾನ ಹಾಗೂ ಈದ್ಗಾ ಮೈದಾನದಲ್ಲಿ ಬೋರ್ವೆಲ್ ಕೊರೆಸುವುದು ಬಹು ವರ್ಷಗಳ ಬೇಡಿಕೆಯಾಗಿತ್ತು. 25 ವರ್ಷಗಳ ನಂತರ ಸಚಿವ ಶಿವಾನಂದ ಪಾಟೀಲರ ಇಚ್ಛಾಶಕ್ತಿಯಿಂದ ನನ್ನ ಅವಧಿಯಲ್ಲಿ ಅದು ಸಾಕಾರಗೊಂಡಿರುವುದು ಸಂತಸ ತಂದಿದೆ ಎಂದರು. ಈ ಸಂದರ್ಭದಲ್ಲಿ ಮೌಲಾನಾ ಜಿಯಾ ಉರ್ ರಹಮಾನ, ಹಾಜಿ ಹಸನಸಾಬ ಚೌಧರಿ, ಪಟ್ಟಣ ಪಂಚಾಯತ ಸದಸ್ಯರಾದ ತೌಸೀಫ್ ಗಿರಗಾನ್ವಿ, ದಸ್ತಗೀರ ಕಲಾದಗಿ, ಪಟ್ಟಣದ ಪ್ರಮುಖರಾದ ಅನ್ಸರ್ ಅಲಿ ಜಮಖಂಡಿ, ಬಶೀರ ಗಿರಗಾನ್ವಿ, ನಾಶೀರ ದಿಂದಾರ, ಅಬ್ಬಾಸ ಕಂಕರಪೀರ, ಜಂಗ್ಲಿ ಸಾಬಾ ಹುದ್ದಾರ, ವಶೀಂ ಗಿರಗಾನ್ವಿ, ಹಾಜಿ ಶಿರಬೂರ, ಮುನ್ನಾ ಹವಾಲ್ದಾರ್ ಇನ್ನಿತರರು ಇದ್ದರು.
पेड़े दे, पेड़े दे रे। इधर दे। ये बोर बनाने वाले को दे जरा।
ಕನ್ನಡ ಧ್ವನಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.